ವೀಕ್ಷಕರೇ, ಜಪಾನ್ ದೇಶದಲ್ಲಿ ನಡೆದಿರುವ ಒಂದು ನೈಜ ಘಟನೆಯ ಕತೆ ಇದು. ಒಂದು ನಾಯಿ ಮತ್ತು ತನ್ನ ಮಾಲೀಕನ ಪ್ರೀತಿ ಇಡೀ ವಿಶ್ವಕ್ಕೆ ಮಾದರಿಯಾಗಿದ್ದು ಹೇಗೆ? ಆ ದೇಶದಲ್ಲಿ ಈ ನಾಯಿಯ ಸ್ಟ್ಯಾಚ್ಯೂ ಕೂಡ ಇದೆ. hachiko ಅನ್ನೋ ಒಂದು ನಾಯಿ ಇಡೀ ಪ್ರಪಂಚವನ್ನೇ ತನ್ನತ್ತ ತಿರುಗಿ ನೋಡುವಂತೆ ಮಾಡಿದ್ದು ಹೇಗೆ? ಅದರ ಸಂಪೂರ್ಣ ಮಾಹಿತಿ ಈ ವಿಡಿಯೋದ ಮುಖಾಂತರ ತಿಳಿತಾ ಹೋಗೋಣ ಬನ್ನಿ. hachiko ಅನ್ನೋ ನಾಯಿಯ ಜನನ 1948 ನವೆಂಬರ್ 10ರಂದು ಜಪಾನ್ ದೇಶದ ಒಂದು ಸಣ್ಣ ಹಳ್ಳಿ ಅಕಿಟಾ ಅನ್ನೋ ಊರಿನಲ್ಲಿ ಆಗಿತ್ತು. ಅಲ್ಲೇ ಇದ್ದ ಒಂದು ಪುಟ್ಟ ಡಾಗ್ ಫಾರ್ಮ್ ಹೌಸ್ನಲ್ಲಿ 2 ತಿಂಗಳ ಚಿಕ್ಕ ನಾಯಿ ಮರಿ ಇದ್ದಾಗ ಇದನ್ನ ಎಂಪೋರಿಯರ್ ಯೂನಿವರ್ಸಿಟಿಯ ಪ್ರಾಧ್ಯಾಪಕರಾಗಿದ್ದ ಮಿಸ್ಟರ್ ಹೆಡಿಸಾ ಬ್ಯಾರೆ ಅವರು ಈ ನಾಯಿಯನ್ನು ತನ್ನ ಜೊತೆ ಮನೆಗೆ ಕರೆದುಕೊಂಡು ಹೋದರು. ಕ್ರಮೇಣ ಈ ನಾಯಿಯು ಮನೆಯ ವಾತಾವರಣವನ್ನು ಹೊಂದಿಕೊಳ್ಳುತ್ತಾ ಮನೆಯವರಿಗೆಲ್ಲ ಪ್ರೀತಿಯ ನಾಯಿಯಾಗಿತ್ತು. ಅದನ್ನ ಅವರೆಲ್ಲ ತಮ್ಮ ಮನೆಯ ಸದಸ್ಯರಂತೆ ಕಾಣುತ್ತಿದ್ದರು. ದಿನಗಳು ಕಳೆದಂತೆ hachiko ನಾಯಿಯು ಮತ್ತು ಪ್ರೊಫೆಸರ್ ಅವರ ಮಧ್ಯೆ ಪ್ರೀತಿ ಬೆಳೀತಾನೆ ಹೋಯಿತು. ಎಷ್ಟರ ಮಟ್ಟಿಗೆ ಅಂದರೆ ಅವರ ಬೆಳಗ್ಗೆ ಕಾಲೇಜಿಗೆ ಹೋಗಬೇಕಾದರೆ ನಾಯಿಗೂ ಕೂಡ ಸ್ಟೇಷನ್ವರೆಗೂ ಕರೆದುಕೊಂಡು ಹೋಗ್ತಾ ಇದ್ರು. ತನ್ನ ಮಾಲೀಕ ರೈಲು ಹತ್ತಿ ಹೋಗೋ ತನಕ ಅಲ್ಲಿಯೇ ನಿಂತು ಮತ್ತೆ ವಾಪಸ್ಸು ಮನೆಗೆ ಬರ್ತಾ ಇತ್ತು. ಸಂಜೆ ತನ್ನ ಮಾಲೀಕ ಬರುವ ಸಮಯಕ್ಕೆ ಮತ್ತೆ ಸ್ಟೇಷನ್ಗೆ ಹೋಗಿ ತನ್ನ ಮಾಲೀಕನನ್ನು ಕರೆದುಕೊಂಡು ಬರ್ತಾ ಇತ್ತು. ಹೀಗೆ ಸುಮಾರು ವರ್ಷಗಳು ಕಳೆದವು. hachiko ಕೂಡ ದೊಡ್ಡದಾಗಿತ್ತು. ಅದು ಪ್ರತಿದಿನ ಸ್ಟೇಷನ್ಗೆ ಹೋಗುತ್ತಿದ್ದಾಗ ಅಲ್ಲಿದ್ದ ಅಕ್ಕಪಕ್ಕದ ಅಂಗಡಿಯವರು ಈ ನಾಯಿನ ತುಂಬಾ ಪ್ರೀತಿ ಮಾಡ್ತಾ ಇದ್ರು. ತಿನ್ನುವುದಕ್ಕೂ ಏನಾದರೂ ಕೊಡ್ತಾ ಇದ್ರು. ಈ ನಾಯಿ ಮತ್ತು ತನ್ನ ಮಾಲೀಕನ ಪ್ರೀತಿಯನ್ನು ನೋಡಿ ತುಂಬಾ ಖುಷಿ ಪಡ್ತಾ ಇದ್ರು. ಒಂದು ದಿನ ಪ್ರೊಫೆಸರ್ ಅವರು ಎಂದಿನಂತೆ ತಮ್ಮ ಕೆಲಸಕ್ಕೆ ಹೋಗಲು ರೆಡಿಯಾಗಿ ನಾಯಿಯ ಕೋಣೆಗೆ ಹೋದಾಗ ಅಲ್ಲಿ ಹಚಿಕೋನ ನೋಡಿದಾಗ ಅದು ನಾರ್ಮಲ್ ಆಗಿ ಇರಲಿಲ್ಲ. ಅದರ ವರ್ತನೆ ಕೂಡ ಬೇರೆ ತರನೇ ಆಗಿತ್ತು. ಆ ಕೋಣೆಯಿಂದ ಹೊರಗೆ ಎಷ್ಟೇ ಕರೆದರೂ ಕೂಡ ಬರಕ್ಕೆ ರೆಡಿ ಇರಲಿಲ್ಲ. ಅವರನ್ನು ನೋಡಿ ಜೋರಾಗಿ ಬೊಗಳತೊಡಗಿತು. ಪ್ರೊಫೆಸರ್ ಅವರಿಗೂ ಇದು ವಿಚಿತ್ರ ಅನಿಸಿದ್ರು. ಆದರೂ ಅವರು ಅದನ್ನ ಗಂಭೀರವಾಗಿ ನೋಡಲಿಲ್ಲ. ಅವರಿಗೆ ಕಾಲೇಜಿನ ಸಮಯ ಬೇರೆ ಆಗ್ತಾ ಇರೋದ್ರಿಂದ ಅವಾಗ ಅವರು ಅಲ್ಲಿಂದ ಹೊರಟರು. ಅದನ್ನ ನೋಡಿದ hachiko ಕೂಡ ಅವರ ಹಿಂದನೇ ಹೊರಟಿತು. ಅವರು ಎಂದಿನಂತೆ ಟ್ರೈನ್ ಹತ್ತಿ ತಮ್ಮ ಕೆಲಸಕ್ಕೆ ಹೋದರು. ಆದ್ರೆ ಅವತ್ತು ಮಾತ್ರ ಆ ನಾಯಿ ಅಲ್ಲಿಯೇ ಉಳಿಯಿತು. ತನ್ನ ಮನೆಗೆ ವಾಪಸ್ಸು ಬರಲೇ ಇಲ್ಲ, ಅಲ್ಲಿಯೇ ಉಳಿಯಿತು. ಅಲ್ಲಿದ್ದ ಅಕ್ಕಪಕ್ಕದ ಅಂಗಡಿಯವರಿಗೂ ಕೂಡ ಇದು ಆಶ್ಚರ್ಯ ಅನಿಸಿದರೂ ದಿನ ವಾಪಸ್ಸು ಹೋಗೋ ನಾಯಿ ಇವತ್ತು ಹೋಗಲೇ ಇಲ್ಲ ಅಂತ. ಸಂಜೆ ಆಗೋವರೆಗೂ ಅಲ್ಲಿಯೇ ಕುಂತಿದ್ದ ನಾಯಿ ಆಗ ಟ್ರೈನ್ ಕೂಡ ಬಂದಿತ್ತು. ಎಲ್ಲಾ ಪ್ರಯಾಣಿಕರು ಇಳಿದು ಹೋದರು. ಆದರೆ ನಾಯಿಯ ಮಾಲೀಕ ಮಾತ್ರ ವಾಪಸ್ಸು ಬಂದಿರಲಿಲ್ಲ. ಆಗಲೇ ನಾಯಿಯ ಕಣ್ಣಲ್ಲಿ ಕಣ್ಣೀರು ತುಂಬಿಕೊಂಡಿತ್ತು. ಸ್ವಲ್ಪ ಸಮಯದಲ್ಲಿ ಜನ ಅಲ್ಲಿಂದ ಹೋದರು. ಸ್ಟೇಷನ್ ಪೂರ್ತಿ ಖಾಲಿಯಾಗಿತ್ತು. ಆ ನಾಯಿ ಮಾತ್ರ ತನ್ನ ಮಾಲೀಕ ಬರ್ತಾನೆ ಅನ್ನೋ ಭರವಸೆಯಲ್ಲಿ ಅಲ್ಲಿಂದ ಸ್ವಲ್ಪನೂ ಅಲುಗಾಡಲಿಲ್ಲ.
ವೀಕ್ಷಕರೇ, ಆ ದಿನ ಪ್ರೊಫೆಸರ್ ಅವರು ಪ್ರತಿ ದಿನದಂತೆ ಕಾಲೇಜಿಗೆ ಹೋಗಿ ತಮ್ಮ ತರಗತಿಯಲ್ಲಿ ಕ್ಲಾಸ್ ಮಾಡುತ್ತಿರುವಾಗ ಹೃದಯಾಘಾತದಿಂದ ಅಲ್ಲಿಯೇ ಸಾವನ್ನಪ್ಪಿದರು. ಆದರೆ ಈ ಘಟನೆ ಆ ಮೂಕ ಪ್ರಾಣಿಗೆ ಹೇಗೆ ಅರ್ಥ ಆಗಬೇಕು? ಆ ನಾಯಿ ಮತ್ತೆ ಆ ಮನೆಗೆ ಹೋಗಲೇ ಇಲ್ಲ. ಆ ಸ್ಟೇಷನ್ ಗೇಟ್ ಅನ್ನೇ ತನ್ನ ಮನೆ ಮಾಡಿಕೊಂಡಿತು. ಸ್ವಲ್ಪ ದಿನದ ನಂತರ ಪ್ರೊಫೆಸರ್ ಅವರ ಫ್ಯಾಮಿಲಿಯವರು ಕೂಡ ಅಲ್ಲಿಂದ ಶಿಫ್ಟ್ ಆಗಿ ಬೇರೆ ಊರಿಗೆ ಹೋದರು. ಸುಮಾರು ದಿನಗಳು, ತಿಂಗಳುಗಳು, ವರ್ಷಗಳೇ ಕಳೆದರೂ ಕೂಡ ಆ ನಾಯಿ ಆ ಜಾಗ ಬಿಟ್ಟು ಕದಲಲಿಲ್ಲ. ಪ್ರತಿದಿನ ಬರುವ ಗಾಡಿಗಳಲ್ಲಿ ತನ್ನ ಮಾಲೀಕ ಬರುತ್ತಾನೆ ಅನ್ನೋ ನಂಬಿಕೆ ಮತ್ತು ಭರವಸೆಯಿಂದ ಕಾಯ್ತಾ ಇತ್ತು. ಆದರೆ ಆ ಮೂಕ ಪ್ರಾಣಿಗೆ ಹೇಗೆ ಅರ್ಥ ಆಗಬೇಕು ತನ್ನ ಮಾಲೀಕ ಮತ್ತೆ ಬರೋದಿಲ್ಲ ಅಂತ? ಇದಾಗಿ 9 ವರ್ಷಗಳ ನಂತರ ಪ್ರೊಫೆಸರ್ ಅವರ ಫ್ಯಾಮಿಲಿ ಮತ್ತೆ ಆ ಹಳೆಯ ಮನೆಗೆ ವಾಪಸ್ಸು ಬಂದರು. ಪ್ರೊಫೆಸರ್ ಅವರ ಹೆಂಡತಿ ಒಂದು ದಿನ ರೈಲ್ವೆ ಸ್ಟೇಷನ್ಗೆ ಹೋದಾಗ ಸ್ಟೇಷನ್ ಮುಂದೆನೆ ಆ hachiko ನಾಯಿಯನ್ನು ನೋಡಿ ದಿಗ್ಭ್ರಾಂತರಾದರು. ಯಾಕಂದ್ರೆ ಸತತವಾಗಿ 9 ವರ್ಷಗಳ ಕಾಲ ತನ್ನ ಮಾಲೀಕನಿಗೋಸ್ಕರ ನಾಯಿ ಒಂದೇ ಜಾಗದಲ್ಲಿ ಕಾಯುತ್ತಿರುವುದನ್ನು ನೋಡಿ ಅವರ ಕಣ್ಣಲ್ಲಿ ನೀರು ತುಂಬಿಕೊಂಡಿತು. ಪ್ರೊಫೆಸರ್ ಅವರ ಹೆಂಡತಿ ಆ ನಾಯಿಯನ್ನು ಕರೆದುಕೊಂಡು ಹೋಗಲು ತುಂಬಾನೇ ಪ್ರಯತ್ನ ಪಟ್ಟರು. ಆದರೆ ಆ ನಾಯಿ ಮಾತ್ರ ಆ ಜಾಗ ಬಿಟ್ಟು ಅಲ್ಲಾಡಲಿಲ್ಲ. ಸ್ವಲ್ಪ ದಿನಗಳ ನಂತರ ಅದೇ ಸ್ಟೇಷನ್ ಮುಂದೆನೆ ತನ್ನ ಪ್ರಾಣ ಕೂಡ ಬಿಟ್ಟಿತು. ವೀಕ್ಷಕರೇ, ಈ ಸುದ್ದಿ ಆ ಕಾಲದ ಜಪಾನ್ ದೇಶದಲ್ಲಿ ತುಂಬಾನೇ ಹರಿದಾಡಿತ್ತು. ಇದಾದ ಮೇಲೆ ಅಲ್ಲಿನ ಸರ್ಕಾರ ಈ ನಾಯಿ ಕುಂತಿದ್ದ ಜಾಗದಲ್ಲಿ ಅದರ ಸ್ಟ್ಯಾಚು ಕೂಡ ನಿರ್ಮಿಸಿದ್ದಾರೆ. ಬೇರೆ ಬೇರೆ ದೇಶಗಳಿಂದ ಈ hachiko ಸ್ಟ್ಯಾಚುವನ್ನು ನೋಡಲು ಜನ ಇವತ್ತಿಗೂ ಕೂಡ ಆ ಜಾಗಕ್ಕೆ ಹೋಗುತ್ತಾರೆ. ಮಾರ್ಚ್ 12, 2010ರಲ್ಲಿ ಈ ನಾಯಿಯ ಮೂವಿ ಕೂಡ ಬಂದಿದೆ. ಹಾಚಿಕೋ ಅನ್ನೋ ಹೆಸರಿನಲ್ಲಿಯೇ ಇದೆ. ನೀವಿನ್ನೂ ಆ ಮೂವಿ ನೋಡಿಲ್ಲ ಅಂದ್ರೆ ಖಂಡಿತವಾಗಿ ನೋಡಿ. ನಾಯಿಗಳಿಗೆ ನಿಯತ್ತು ಜಾಸ್ತಿ ಅನ್ನೋದಕ್ಕೆ ಇದೊಂದು ದೊಡ್ಡ ಉದಾಹರಣೆ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.